ಇದು
ಭೀಮನಟ್ಟಿ ನಾಯಕ್. ಈಗ ಅಲ್ಲಿ ಪ್ರಶ್ನೆ ಈಗ ಅಲ್ಲಿ ಪ್ರಶ್ನೋತ್ತರ ಕೇಳ್ತಾ ಇದ್ದಾರೆ, ನೀವು ಅದು ಮಾಡ್ಬೇಡಿ.
ಕೆಸರೆ ಗ್ರಾಮದಲ್ಲಿ ಅಕ್ವೈರ್ ಆದ್ಮೇಲೆ ತಮ್ಮ ರಾಜಕೀಯ ಪ್ರಭಾವ ಬೆಳೆಸಿ ತಮ್ಮ ಪತ್ನಿಯ ಹೆಸರಿಗೆ ಕಾನೂನು ಬಾಹಿರವಾಗಿ ನಲವತ್ತು ಕೋಟಿಗೂ ಅಧಿಕ ಮೊತ್ತದ ನಟವನ್ನ ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ.
ಹನುಮಗೌಡ ಪಾಟೀಲ್ ಕುಷ್ಟಗಿ, ಹರೀಶ್ ಗೌಡ ಚಾಮರಾಜ್, ಹರೀಶ್ ಗೌಡ ಚಾಮರಾಜ್, ಭೀಮನಟ್ಟಿ ನಾಯಕ್,
ಸನ್ಮಾನ್ಯ ಅಧ್ಯಕ್ಷರೇ, ದೇವನೂರು ಮೂರನೇ ಬಡಾವಣೆ ಹಂತದಲ್ಲಿ ನಿರ್ಮಾಣಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಪ್ರಾಥಮಿಕ ಅಧಿಸೂಚನೆ ಬಂತು.
ಭೀಮನಟ್ಟಿ ನಾಯಕ್, ಭೀಮನಟ್ಟಿ ನಾಯಕ್. ಈಗ
ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಇದು
ಭೀಮನಟ್ಟಿ ನಾಯಕ್. ಈಗ ಅಲ್ಲಿ ಪ್ರಶ್ನೆ ಈಗ ಅಲ್ಲಿ ಪ್ರಶ್ನೋತ್ತರ ಕೇಳ್ತಾ ಇದ್ದಾರೆ, ನೀವು ಅದು ಮಾಡಬೇಡಿ.
ಕೆಸರೆ ಗ್ರಾಮದಲ್ಲಿ ಅಕ್ವೈರ್ ಆದ್ಮೇಲೆ ನೀವು ನಮ್ಮನ್ ಬಿಟ್ಬಿಟ್ಟು ನೀವು ಕ್ವಶನ್ ಅವನ್ನ ನಡೆಸಿದ್ರೆ
ಈಗ ಅದಕ್ಕೆ ಆ ಪ್ರಶ್ನೋತ್ತರ ನಿಮ್ಮನ್ನು ಯಾರು ಬಿಟ್ಟಿದ್ದಾರೆ? ನೀವು ನಮ್ಮವರಾಗಿದ್ರೆ ಸೀಟಲ್ಲಿ ಕೂತ್ಕೊಳ್ಳಿ, ನಾನು ಬೇಡ ಅಂತ ಹೇಳಿದ್ದೇನ?
ನೀವೇನ್ ಹೇಳಿದ್ದು? ನಾವೇನಾದ್ರು ಬಿಲ್ಲಿಗೆ ತೊಂದರೆ ಕೊಟ್ರ?
ಅಲ್ಲ, ಬೆಲ ಈಗ ಬಿಲ್ ಬರ್ಲಿಕ್ಕೆ ಟೈಮ್ ಇದೆ, ಕ್ವಶನ್ ಕೇಳ್ತಾ ಇದ್ದಾರೆ.
ಬಿಲ್ ಬಿಲ್ಲಿಗೆ ನಾವೇನಾದ್ರು ತೊಂದರೆ ಕೊಟ್ರ? ಬಿಲ್ಲಿಗೆ ನಾವೇನ್ ತೊಂದರೆ ಕೊಟ್ಟಿಲ್ಲಲ್ಲ.
ಅದು ಕರೆಕ್ಟ್, ಬಿಲ್ ತೊಂದರೆ ಕೊಡ್ಲಿಲ್ಲ.
ನೀವು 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 ಕೊಡಿ, ಮುಂದೆ ಹಾಕಿ, ಮುಂದೆ ಹಾಕಿ, ಮುಂದೆ ಹಾಕಿ ನೀವು.
ಈಗ ಅಲ್ಲಿಂದ ಬರ್ಬೇಕಾ ಬೇಡವಾ? ಬಿಲ್ಲಲ್ಲಿ ಪಾಸ್ ಆಗಿ ಬರ್ಬೇಕಾ ಬೇಡವಾ? ಮತ್ತೆ ಹೇಗೆ ಹಾಕುದು? ಅಲ್ಲ, ಪ್ರಶ್ನೆ ಇದೆ, ಒಂದು ಹತ್ತು ಜನರ ಪ್ರಶ್ನೆ ಇರುವಂತದ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಅದಕ್ಕೆ ಅಕ್ವೈರ್ ಆದ್ಮೇಲೆ ಸುಮಾರು ಮೂರು ಲಕ್ಷ ಇಪ್ಪತ್ತೇಳು ಸಾವಿರದ ಏಳ್ನೂರು ರೂಪಾಯಿನೂ ಕೂಡ ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಈಗ ಭೀಮನಟ್ಟಿ ನಾಯಕ್,
ಅವಾರ್ಡ್ ಆಗಿದೆ. ಆ ಅವಾರ್ಡ್ಗೆ ನಿಂಗಯ್ಯ ಅವರು ನಿಂಗಯ್ಯ ಅವರು
ಮಾನ್ಯ ಅಧ್ಯಕ್ಷರೇ,
ಭೀಮನಟ್ಟಿ ನಾಯಕ್,
ಅನುಮತಿಯನ್ನ ತಗೊಂಡ್ಕೊಂಡಿದ್ದಾರೆ, ಅನುಮತಿಯನ್ನ ತಗೊಂಡಿದ್ದಾರೆ.
ಚುಕ್ಕೆ ಗುರುತಿನ ಪ್ರಶ್ನೆ ಒಂದ್ ಸಾವಿರದ ಏಳ್ನೂರ ಐವತ್ತು ಮಾನ್ಯ ಅರಣ್ಯ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ಈ ಜಮೀನು ಯಾರದೇ ಅಬ್ಜೆಕ್ಷನ್ ಇಲ್ದಿರ ಆ ಡಿ ನೋಟಿಫಿಕೇಶನ್ ಆಯ್ತು. ಅರ್ಜಿ ಕೊಟ್ಟವ್ರು ಯಾರು? ಡಿ ನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟವ್ರು ಯಾರು ಗೊತ್ತಿಲ್ಲ. ಡಿ ನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಅದು ಮೂಡಾಗೆ ಬರ್ಬೇಕಾಯ್ತು, ಮೂಡ ರೆಕಮೆಂಡೇಶನ್ ಮಾಡ್ಬೇಕಾಯ್ತು.
ಮಾನೆ ಶ್ರೀನಿವಾಸ್, ಸುರೇಶ್ ಗೌಡ ತುಮಕೂರ್ ಇಲ್ಲ,
ಮೂಡ ರೆಕಮೆಂಡೇಶನ್ ರೆಕಮೆಂಡೇಶನ್ ಇಲ್ದಿರ ಏಕಾಏಕಿ ಡಿ ನೋಟಿಫಿಕೇಶನ್ ಆಗ್ತೈತೆ.
ದರ್ಶನ್ ಪುಟ್ಟಣ್ಣಯ್ಯ ಮೇಲ್ಕೋಟೆ ಇಲ್ಲ.
ಆಗ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು.
ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ, ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಡಿ ನೋಟಿಫಿಕೇಶನ್ ಆಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು. ಅವರ ಕೈವಾಡ ಇಲ್ಲದೆ ಆಗ್ತೈತ ಇದು. ಇವತ್ತು ಮೂಲ ಮಾಲೀಕ ಬಿನ್ ಜವರ ಅವರು, ಅವರ ಮಕ್ಕಳು ನಾಲ್ಕು ನಾಲ್ಕು ಜನ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು. ಈಗ ನೋಡಿ, ಅಲ್ಲಿ ಪ್ರಶ್ನೋತ್ತರ ಮುಕ್ತ ಬಂದು ಯಾಕೆ ಆ ರೀತಿ ಮಾಡ್ತೀರಿ?
ತಾವು ನೀವು
ನಾ ನೋಡಿ ಇಲ್ಲಿ ಇಲ್ಲಿ ನಡ್ಸ ನಾವು ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದೆ? ಬರೋ ಹೊತ್ತಿಗೆ ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದಾ?
ನಾ ನೀವೇ ತಾನೇ ಹೇಳಿದ್ದು, ನೀವೇ ನೀವೇ ಹೇಳಿ, ನೀವೇ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀರಾ, ಬಿಡ್ತಾ ಇದ್ದೀರಾ ರೂಲ್ಸ್ ಅನ್ನ.
ಆಯ್ತು, ಬರ್ಬೇಕಲ್ಲ. ಅಲ್ಲ, ಹಾಗೆಲ್ಲ ಈಗ ಅಲ್ಲಿಂದ ಬರುವಾಗ ಪ್ರಶ್ನೆ ಆಯ್ತು ಏನಂತ.
ನೀವು ನಮ್ಮನ್ನೇನ್ ಕೇಳಿಲ್ಲ.
ಈಗ ಸಭೆಯನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.
ಹಾ.